ಸಂಸ್ಕಾರ ಅಂದ್ರೆ ಎಲ್ಲರೂ ಸಂಸ್ಕಾರ ಸಂಸ್ಕಾರ ಅಂತ ಹೇಳ್ತಾರಲ್ಲ, ಈ ಸಂಸ್ಕಾರ ಅಂದ್ರೇನು? ಸಂಸ್ಕಾರ ಅಂದ್ರೆ ಅದೇ, ಈಗ ನಾವು ಹೋಗ್ಬಿಡ್ಬೇಕು, ಬೆಳಗ್ಗೆ ಪೂಜೆ ಮಾಡ್ಬಿಡ್ಬೇಕು, ನೇಮದಿಂದ ಇರಬೇಕು, ಇದೇ ಸಂಸ್ಕಾರ. ಎಲ್ಲರೂ ಹೇಳ್ತಾ ಇರ್ತಾನೆ ನಮಗೆ ಸಂಸ್ಕಾರದಿಂದ ಇರಬೇಕು, ಒಬ್ಬ ಮನುಷ್ಯ ಸಂಸ್ಕಾರದಿಂದ ಇರಬೇಕು ಅಂತ ಹೇಳ್ತಾರಲ್ಲ, ಸಂಸ್ಕಾರ ಅಂದ್ರೆ ಏನು? ಏನು ಸಂಸ್ಕಾರ ಅಂದ್ರೆ ಹೇಳ್ರಿ. ಸಂಸ್ಕಾರ ಅಂದ್ರೆ ಸಂಸ್ಕಾರ ಅಂದ್ರೆ ಏನು ನೋಡಿ, ಸಂಸ್ಕಾರ ಅಂದ್ರೆ ಇಷ್ಟೇ, ನಿಮಗೆ ಗೊತ್ತಿರೋದೇ ನಾನು ಹೇಳ್ತಾ ಇರೋದು. ಒಬ್ಬ ಮನುಷ್ಯ ಧರ್ಮದಲ್ಲಿ ಇರೋದೇ ಸಂಸ್ಕಾರ, ಅಥವಾ ಮನುಷ್ಯನ ಒಂದು ಪೂರ್ಣತ್ವದ ಸ್ಥಿತಿನೇ ಸಂಸ್ಕಾರ. ಈ ಪೂರ್ಣತ್ವ ಮತ್ತು ಧರ್ಮ ಅಂದ್ರೆ ನಿಮಗೆ ಅರ್ಥನೇ ಆಗಲ್ಲ. ಧರ್ಮ ಅಂದ್ರೆ ಏನು? ಮತ್ತೆ ಧರ್ಮ ಅಂದ್ರೂ ಗೊತ್ತಿಲ್ಲ ನನಗೆ, ಧರ್ಮದಲ್ಲಿರೋದಷ್ಟೇ. ಧರ್ಮ ಅಂದ್ರೆ ಏನು ಅಂದ್ರೆ ಧರ್ಮದಲ್ಲಿರೋದು ಅಷ್ಟೇ. ಧರ್ಮ ಅಂದ್ರೇನು? ಪೂರ್ಣತ್ವ ಅಂದ್ರೇನು? ಧರ್ಮ ಅಂದ್ರೆ ಇಷ್ಟೇ. ಒಬ್ಬ ಮನುಷ್ಯನಿಗೆ ಸಹಜವಾಗಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ದಯೆ, ಕರುಣೆ ಇವೆಲ್ಲವೂ ಅವನಲ್ಲಿ ಇರ್ತದಲ್ಲ, ಅವನೆಲ್ಲದನ್ನೂ ಬರೀ ಅಮು ಅದನ್ನ ಒಳಗಡೆನೆ ಬಚ್ಚಿಟ್ಟು ಇರ್ತಾನೆ. ಇವನ್ನ ನಾವು ಬೇರೆಯವರಿಗೆ ತೋರಿಸುವಂಥದ್ದು, ನಮಗೆ ನಾವು ತೋರಿಸ್ಕೊಂಡು ಬೇರೆಯವರಿಗೆ ತೋರಿಸ್ಕೊಳೋ ಅಂಥದ್ದೇ ಸಂಸ್ಕಾರ. ಇದನ್ನೇ ಇದೇ ನಮ್ಮಲ್ಲಿರ್ತಕ್ಕಂಥ ಪೂರ್ಣತ್ವದ ಸ್ಥಿತಿಗೆ ನಮ್ಮನ್ನು ಕರ್ಕೊಂಡು ಹೋಗುವಂಥದ್ದು. ಒಬ್ಬ ವ್ಯಕ್ತಿಗೆ ತನ್ನೊಳಗಿರ್ತಕ್ಕಂತಹ ಭಕ್ತಿ, ಶ್ರದ್ಧೆ, ಇದರಿಂದ ಆಚೆಗೆ ನಾನು ಹೇಳ್ತಾ ಇರೋದು, ಫಸ್ಟು ನಿಮ್ಮೊಳಗಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ದಯೆ, ಕರುಣೆನ ಮೊದಲು ತೋರಿಸ್ರಿ ಅವರಿಗೆ. ಅದು ಒಂಥರ ಸಂಸ್ಕಾರ. ಇದನ್ನಿಷ್ಟು ತೋರ್ಸಾದ್ಮೇಲೆ ಇನ್ನೊಂಥರ ಸಂಸ್ಕಾರ ಇದೆ. ಅದೇನು? ನಿಮ್ಮೊಳಗಿರ್ತಕ್ಕಂತಹ ಭಕ್ತಿ, ಶ್ರದ್ಧೆ ಚೂರು ಒಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ಆಗುತ್ತೆ. ನಿಮ್ಮೊಳಗಿರ್ತಕ್ಕರಣದ ನೆರಳನ್ನ ನೋಡೋ ಅಂಥದ್ದು ಇನ್ನೊಂದು ಥರದ ಒಂದು ಸಂಸ್ಕಾರ. ಮೊದಲು ನಿಮ್ಮೊಳಗೆ ಪ್ರೀತಿನೇ ಇರಲಿಲ್ಲ ಅಂತ ಹೇಳಿದ್ರೆ, ನಾನು ದೇವ್ರ ಸ್ಥಾನಕ್ಕೆ ಹೋಗ್ತೀನಿ, ನಾನು ದೇವ್ರ ಹತ್ರ ಮಾತಾಡ್ತೀನಿ, ದೇವ್ರು ನನ್ನ ಮೈ ಮೇಲೆ ಬರುತ್ತೆ ಅಂತ ಹೇಳಿದ್ರೆ ಅದು ನಂಬುವಂಥ ಮಾತ. ಯಾರೋ ನನಗೆ ಹೇಳಿದ್ರು ಶನಿ ಮಹಾತ್ಮರು ದೇವ್ರ ಮೇಲೆ ಬರುತ್ತೆ ಅಂತ. ಆದ್ರೆ ನೋಡಿದ್ರೆ ಅಣ್ಣ ತಮ್ಮಂದ್ರು ಬಹಳ ಜಗಳ. ಅದು ನನಗಂತೂ ಗೊತ್ತಿಲ್ಲಪ್ಪ, ಅದು ಹೆಂಗ್ ಶನಿ ದೇವ್ರು ಇವ್ರ ಮೈ ಮೇಲೆ ಬರುತ್ತೆ ಅಂತ. ಅಲ್ಲ, ನನಗೆ ಹೇಳ್ತಾರೆ. ಯಾಕೆಂದ್ರೆ ನನಗೆ ಒಬ್ಬ ಮನುಷ್ಯನಲ್ಲಿ ಸಹಜ ಗುಣಗಳೆಲ್ಲ ಕೊರತೆ ಇದ್ರೆ ದೇವ್ರ ಹೆಂಗ್ ಬರ್ತಾನಪ್ಪ ನಿಮ್ಮ ಹತ್ರಕ್ಕೆ? ಸಹಜವಾಗಿರ್ತಕ್ಕಂತಹ ಒಂದು ಗುಣಗಳ ಕೊರತೆ ಇದ್ರೆ ದೇವ್ರ ಹೆಂಗ್ ಬರ್ತಾನೆ? ಇಂಥದ್ನೆಲ್ಲ ನಂಬಕ್ ಹೋಗ್ಬೇಡ್ರಿ ಜಾಸ್ತಿ. ಇಂಥವ್ರ ಬದಲು ಪರಿಪೂರ್ಣ ಶ್ರದ್ಧೆಯಿಂದ ನಿಮ್ಮೊಳಗೇನೆ ನೀವು ಮನೆಯಲ್ಲೇ ಕುತ್ಕೊಂಡು ಬೇಡದಾದ್ರೆ ದೇವರೇ ನಿಮ್ಮನ್ನು ಹುಡುಕೊಂಬರ್ತಾನೆ. ಅದಕ್ಕೆ ನಾವು ಸಂಸ್ಕಾರ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಸಂಸ್ಕಾರ ಅಂದ್ರೆ ಅದು.
ಇನ್ನೊಂದು, ಇದರಿಂದ ಮುಂದಕ್ಕೆ ಹೋದರೆ ನಿಮಗೆ ಇನ್ನೊಂದು ಬರುತ್ತೆ. ಈಗ ನಮಗೆ ಗೊತ್ತಿರುತ್ತೆ, ಇವ್ರಿಗೆ ಹಿಂಸೆ ಮಾಡಿದ್ರೆ ಬಹಳ ನೋವಾಗುತ್ತೆ ಅವರಿಗೆ. ನಾವು ತಿಳಿದು ಕೂಡ ಹಿಂಸೆ ಮಾಡ್ತೀವಿ, ನಾವು ತಿಳಿದ್ರೂ ಕೂಡ ಹಿಂಸೆ ಮಾಡ್ತೀವಿ. ಅದಕ್ಕೆ ನಾವು ಸಂಸ್ಕಾರ ಅನ್ನಲ್ಲ. ಒಬ್ಬ ವ್ಯಕ್ತಿ ತಿಳಿದು ಕೂಡ ಹಿಂಸೆ ಮಾಡದಿದ್ದವ್ರಿಗೆ ಸಂಸ್ಕಾರ, ತಿಳಿದು ಕೂಡ ಹಿಂಸೆ ಮಾಡ್ತಾನಲ್ಲ ಅವನಿಗೆ ಸಂಸ್ಕಾರ ಇಲ್ಲ ಅಂತ ಹೇಳ್ತೀವಿ. ಅದಕ್ಕೆ ನಿಮ್ಮೊಳಗೆ ಸಾಕಷ್ಟು ಪ್ರೀತಿ, ಕರುಣೆ ಎಲ್ಲದೂ ಇದ್ದರೆ ಮಾತ್ರ ಒಂದು ಸಂಸ್ಕಾರಯುತವಾದಂತಹ ವ್ಯಕ್ತಿತ್ವ ಆಗ್ತೀವಿ. ಇದನ್ನು ನಾವು ಸಂಸ್ಕಾರ ಅಂತೀವಿ. ಈ ಸಂಸ್ಕಾರಕ್ಕೆ ದೇವರ ಒಂದು ಅಪ್ಪಣೆ ಬೇಡ, ಯಾರು ಪೂಜಾರಿ ಬೇಡ, ಸಂಸ್ಕೃತ ಬೇಡ, ಮತ್ತು ದೇವರ ಅನುಗ್ರಹನೇ ಬೇಡ. ಇವನ್ನ ನೀವು ಒಳಗಿಂದ ಪಡ್ಕೊಂಬಿಟ್ರೆ ನಿಮಗೆ ಯಾವ ಎಲ್ಲ ಸಂಸ್ಕಾರಗಳು ನಿಮ್ಮ ಕಾಲಡಿನಲ್ಲಿ ಇರ್ತದೆ, ಕಾಲಡಿನಲ್ಲಿ ಇರ್ತದೆ ಎಲ್ಲ ಸಂಸ್ಕಾರಗಳು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಸಂಸ್ಕಾರಯುತವಾಗಿ ಬದುಕಬೇಕು. ಇವತ್ತಿನ ಕಾಲದಲ್ಲಿ ಹಿಂದುಳಿದವರು ಅಂತ ಯಾರು ಇಲ್ಲವೇ ಇಲ್ಲ. ನನಗೆ ಗೊತ್ತಿರೋರು ಹಿಂದುಳಿದವರು ಸಂಸ್ಕಾರ ಇಲ್ದವರೇ ಹಿಂದುಳಿದವರು ಅಂತ. ಹಳ್ಳಿನಲ್ಲಿ ಆರ್ಥಿಕ ವ್ಯವಸ್ಥೆ ಕಡಿಮೆ ಇರುತ್ತೆ, ಅವರನ್ನು ನಾವು ಹಿಂದುಳಿದವರು ಅಂತ ಹೇಳಕ್ಕಾಗತ್ತಾ? ಅಥವಾ ಜಾತಿ ವ್ಯವಸ್ಥೆಯಲ್ಲಿ ಹಿಂದುಳಿದಿರ್ತಾರೆ, ಅಂಥವ್ರಿಗೆ ನಾವು ಹಿಂದುಳಿದವರು ಅಂತ ಹೇಳಕ್ಕಾಗತ್ತಾ? ಅವ್ರು ಯಾರು ಹಿಂದುಳಿದವರಲ್ಲ. ಹಿಂದುಳಿದವರು ಅಂತ ಹೇಳಿದ್ರೆ ಸಂಸ್ಕಾರದಲ್ಲಿ ಅವರ ಗುಣಗಳಲ್ಲಿ ಕೆಳಗಡೆ ಇಲ್ದವರು, ಸಂಸ್ಕಾರ ಇಲ್ದವರು ಅಂತ. ಅದಕ್ಕೆ ಮನಸ್ಸಿನ ಶುದ್ಧಿಯ ಅವಶ್ಯಕತೆ ಇದೆ, ಮತ್ತೆ ಗುಣಗಳಲ್ಲಿ ಘನತೆಯನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇದೆ. ನಮಗೂ ಬೇಕಾಗತ್ತೆ. ಈ ಗುರುಗಳೆಲ್ಲ ಗುಮ ಗುಲಾಮರಾಗಬಾರ್ದು ಅಂತ ಹೇಳ್ತೀವಿ ನಾವು. ಈ ಗುರುಗಳೆಲ್ಲರೂ ಕೂಡ ಗುಲಾಮರಾಗಬಾರ್ದು ಅಂತ, ಅದು ನಮಗಿರುವಂಥ ಸಂಸ್ಕಾರ. ಇದನ್ನ ನಾವು ಫಾಲೋ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ? ನಾವು ಅಧರ್ಮಿಗಳೇ ಆಗ್ತೀವಿ, ನಮಗೂ ಸಂಸ್ಕಾರ ಇಲ್ದಿರೋ ಥರ ಆಗ್ತೀವಿ. ನಾವು ಮನುಷ್ಯನಿಗಿಂತ ಪ್ರಾಣಿಗಳ ಥರ ಬದುಕುತ್ತಾರೆ ಬದುಕ್ತಾ ಇರ್ತೀವಿ. ಅದಕ್ಕೋಸ್ಕರ ನಿಮ್ಮೊಳಗೆ ಆ ಸಂಸ್ಕಾರಯುತವಾದಂತಹ ಒಂದು ವ್ಯಕ್ತಿತ್ವ ನಿಮ್ಮೊಳಗೆ ಬರಲಿ. ಸಂಸ್ಕಾರ ಅನ್ನೋದು ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಚಾನಲ್ ಹಾಕಿ ಅವ್ರು ಏನು ಹೇಳ್ತಾರೆ ಅದನ್ನಷ್ಟೇ ಮಾಡೋದಂಥದ್ದಲ್ಲ. ಜ್ಯೋತಿಷಿಗಳು ಏನು ಹೇಳ್ತಾರೆ, ಮತ್ತು ಈ ಸಣ್ಣ ಪುಟ್ಟ ಕವಡೆ ಶಾಸ್ತ್ರದವರು, ಮತ್ತು ಈ ಮೈ ಮೇಲೆ ಬರುತ್ತಲ್ಲ ದೇವ್ರುಗಳು, ಇವರೆಲ್ಲ ಹೇಳೋದನ್ನೆಲ್ಲ ಫಾಲೋ ಮಾಡಿ, ಬಟ್ ಅದನ್ನೇ ಸಂಸ್ಕಾರ ಅಂತ ತಿಳ್ಕೊಬೇಡಿ. ಅರ್ಥ ಆಯ್ತಾ? ಸಂಸ್ಕಾರ ಅಂದರೆ ನಿಮ್ಮ ಒಳಗಡೆ ಇರ್ತಕ್ಕಂಥ ಪ್ರೀತಿ, ಮನೋಭಾವನೆಗಳು, ಕರುಣೆ, ದಯೆ, ಉಲ್ಲಾಸ, ಇವನ್ನೆಲ್ಲವನ್ನು ಹೆಚ್ಚಿಸ್ತಕ್ಕಂತಹ ಒಂದು ಮಾರ್ಗನೇ ಸಂಸ್ಕಾರ. ಆ ಮಾರ್ಗವನ್ನು ನೀವು ಅನುಭವದ ಮುಖಾಂತರ ಕಲಿಬೇಕು, ಗುರುಗಳಲ್ಲಿ ಕಲಿಬೇಕು, ಗುರುಗಳನ್ನ ಗುರುಗಳ ಹತ್ರ ಬಂದು ಆ ಸಂಸ್ಕಾರನ ಹೆಚ್ಚಿಗೆ ಮಾಡುವಂತಹ ಸಾಧನೆಗಳನ್ನು ಕಲಿಬೇಕು.